Welcome to ಶಿಕ್ಷಕರ ಸ್ನೇಹ ಬಳಗ YouTube channel.
Canon ಪ್ರಿಂಟರ್ನಲ್ಲಿ blank page printing ಬರ್ತಾ ಇರುತ್ತೆ. ಆ ಪ್ರಾಬ್ಲಮನ್ನು ಯಾವ ರೀತಿ ಸಾಲ್ವ್ ಮಾಡಬೇಕಂತ ಇವತ್ತು ನಾವು ನೋಡೋಣ.
ತಾವಿಲ್ಲಿ ಗಮನಿಸ್ತಾ ಇದ್ದೀರಾ, ಇದು Canon 3010 printer ಇದೆ. ಇದರಲ್ಲಿ ನಾನು ಏನು ಮಾಡ್ತಾ ಇದ್ದೀನಿ ಅಂತಂದರೆ, ಜೆರಾಕ್ಸ್ಗಾಗಿ ಒಂದು ಪೇಪರನ್ನು ಇಟ್ಟಿದ್ದೀನಿ. ಇಲ್ಲಿ ಬ್ಲ್ಯಾಕ್ ಅಂತ ಇದೆ, ಪ್ರೆಸ್ ಮಾಡಿದ್ದೀನಿ. ಆದರೆ ಪ್ರಿಂಟನ್ನು ಕೊಟ್ಟ ನಂತರ ಇಲ್ಲಿ ಇದು ಬ್ಲ್ಯಾಂಕ್ ಪೇಪರ್ ಬರ್ತಾ ಇದೆ, ಬರ್ತಾ ಇಲ್ಲ. ನಮ್ಮ ಮೊಬೈಲ್ ಮೂಲಕ ಆಗಿರ್ಬೋದು ಅಥವಾ ಲ್ಯಾಪ್ಟಾಪ್ ಮೂಲಕ ಸಹ ನಾವು ಯಾವುದಾದ್ರೂ ಪೇಜನ್ನು ಪ್ರಿಂಟ್ ಕೊಟ್ಟಾಗ ಆ ಪೇಜ್ ಪ್ರಿಂಟ್ ಬರ್ತಾ ಇಲ್ಲ, ಬ್ಲ್ಯಾಕ್ ಖಾಲಿ ಪೇಜ್ ಬರ್ತಾ ಇದೆ. ಆ ಒಂದು ಪ್ರಾಬ್ಲಮನ್ನು ಯಾವ ರೀತಿ ಫಿಕ್ಸ್ ಮಾಡಬೇಕು ನಾವೀಗ ನೋಡೋಣ. ಈ ರೀತಿ ಯಾಕೆ ಪ್ರಾಬ್ಲಮ್ ಆಗುತ್ತೆ ಅಂತಂದರೆ, ಖಾಲಿ ಪೇಜ್ ಪ್ರಿಂಟ್ ಯಾಕೆ ಬರುತ್ತೆ ಅಂತಂದರೆ, ನಮ್ಮ ಒಂದು ಪ್ರಿಂಟರ್ನಲ್ಲಿರ್ತಕ್ಕಂತಹ ಪ್ರಿಂಟ್ ಖಾಲಿಯಾಗಿರುತ್ತೆ. ಆ ನಂತರ ನಾವು ಪ್ರಿಂಟಿಗಾಗಿ ಇಂಕನ್ನು ತುಂಬ್ತೀವಿ. ಇಲ್ಲಿ ನೋಡಿ, ಈಗಾಗಲೇ ಇದರಲ್ಲಿ ಕಲರ್ ಸಹ ಫುಲ್ ಇದೆ, ಬ್ಲ್ಯಾಕ್ ಇಂಕ್ ಸಹ ಫುಲ್ ಇದೆ. ಆನಂತರ ಅದು ನಡುವೆ ನಡುವೆ ಗ್ಯಾಪ್ ಆಗಿರುತ್ತೆ, ಒಳಗಡೆ ಇರ್ತಕ್ಕಂಥ ಪೈಪ್ನಲ್ಲಿ ಗ್ಯಾಪ್ ಆಗಿರುತ್ತೆ, ಹೀಗಾಗಿ ಪ್ರಿಂಟ್ ಬರ್ತಾ ಇರಲ್ಲ. ಈಗ ನೋಡಿ, ಇಲ್ಲಿ ಪೇಪರ್ ಒಳಗಡೆ ಹೋಗ್ತಾ ಇದೆ ಪ್ರಿಂಟ್ಗಾಗಿ. ಈಗ ಇಲ್ಲಿ ಪ್ರಿಂಟ್ ಯಾವ ರೀತಿ ಬರುತ್ತೆ ನೋಡೋಣ. ತಾವು ಗಮನಿಸ್ಬೋದು, ಇಲ್ಲಿ ಪೂರ್ತಿ ಬ್ಲ್ಯಾಂಕ್ ಇದೆ, ಏನೂ ಇದರಲ್ಲಿ ಪ್ರಿಂಟ್ ಬಂದೇ ಇಲ್ಲ. ನೋಡಿ, ಪೂರ್ತಿ ಬ್ಲ್ಯಾಂಕ್ ಪೇಜ್ ಪ್ರಿಂಟ್ ಬಂದಿದೆ. ಇದರ ಒಂದು ಜೆರಾಕ್ಸ್ಗಾಗಿ ನಾನು ಇಲ್ಲಿ ಪ್ರಿಂಟ್ ಕೊಟ್ಟಿದ್ದೀನಿ, ಆದರೆ ಯಾವುದೇ ಪ್ರಿಂಟ್ ಇಲ್ಲಿ ಬಂದಿಲ್ಲ. ಈಗ ಏನು ಮಾಡಬೇಕಾಗತ್ತೆ, ಈ ಒಂದು ಪ್ರಾಬ್ಲಮನ್ನು ಫಿಕ್ಸ್ ಮಾಡಬೇಕಾದ್ರೆ ಏನು ಮಾಡಬೇಕಾಗತ್ತೆ ಅನ್ನೋದನ್ನು ತಾವಿಲ್ಲಿ ನೋಡಿ, ಈ ವಿಡಿಯೋನ ಸ್ಕಿಪ್ ಮಾಡದೆ
ನೋಡಬೇಕು. ಇಲ್ಲಿ ನೋಡಿ, ಇದು ಸೆಟ್ಟಿಂಗ್ನ ಒಂದು ಬಟನ್ ಕಾಣ್ತಾ ಇದೆ. ಇದು ಕೆನಾನ್ನ ಪ್ರಿಂಟರ್ಗಳಲ್ಲಿ ಇದು 3010 ಇದೆ, ಇಲ್ಲಿದೆ. ಕೆಲವೊಂದು ಪ್ರಿಂಟರ್ಗಳಲ್ಲಿ ಮೇಲ್ಗಡೆ ಇರುತ್ತೆ. ಈ ಒಂದು ಸೆಟ್ಟಿಂಗ್ನ ಬಟನನ್ನು ಪ್ರೆಸ್ ಮಾಡಬೇಕು. ಇದನ್ನು ಪ್ರೆಸ್ ಮಾಡಿದಾಗ ತಾವಿಲ್ಲಿ ಗಮನಿಸ್ಬೋದು, ಈ ಡಿಸ್ಪ್ಲೇದಲ್ಲಿಯೂ ಸಹ ಈ ಸೆಟ್ಟಿಂಗ್ನ ಬಟನ್ ಲೋಗೋ ಇಲ್ಲಿ ಡಿಸ್ಪ್ಲೇ ಆಗಿದೆ. ಅದಾದ ನಂತರ ಇಲ್ಲಿ ಕೆಳಗಡೆ ತಾವು ಗಮನಿಸ್ಬೋದು, ಪ್ಲಸ್ ಚಿಹ್ನೆ ಇದೆ. ಇದನ್ನು ಪ್ರೆಸ್ ಮಾಡ್ತಾ ಹೋಗಬೇಕು. ಇಲ್ಲಿ ನೋಡಿ, 1 2 3 ಈ ರೀತಿ ನಂಬರ್ಸ್ ಕಾಣ್ತಾ ಹೋಗುತ್ತೆ. ಇದು 10 ಆಗೋವರೆಗೂ ತಾವೇನು ಮಾಡಬೇಕು, ಪ್ರೆಸ್ ಮಾಡಬೇಕು. ಅದಾದ ನಂತರ ತಾವಿಲ್ಲಿ ಗಮನಿಸ್ಬೋದು, ಪ್ರಿಂಟಿಗೆ ಆಪ್ಷನ್ ಇದೆ, ಬ್ಲ್ಯಾಕ್ ಮತ್ತು ಕಲರ್ ಅಂತ ಇದೆ. ಕಲರ್ ಅಂತ ಕ್ಲಿಕ್ ಮಾಡಬೇಕು. ಈ ರೀತಿ ಕ್ಲಿಕ್ ಮಾಡಿದಾಗ ಏನಾಗುತ್ತೆ ಅಂತಂದರೆ, ತಾವಿಲ್ಲಿ ಡಿಸ್ಪ್ಲೇದಲ್ಲಿ ಗಮನಿಸ್ತಾ ಹೋಗ್ಬೋದು, ರೊಟೇಟ್ ಆಗ್ತಾ ಇರುತ್ತೆ. ಅದು 1 ಅಂತ ಬರುವವರೆಗೂ ತಾವು ವೇಟ್ ಮಾಡಬೇಕಾಗತ್ತೆ. ಇದಕ್ಕೆ ಸುಮಾರು 10-15 ನಿಮಿಷ ಟೈಮ್ ತೊಗೊಳುತ್ತೆ.
ಅಲ್ಲಿವರೆಗೆ ಏನಾಗುತ್ತೆ ಅಂತಂದರೆ ಇದರ ಒಂದು ಇಂಕ್ ನಾವು ಏನು ಪೈಪ್ಲೈನ್ಗಳಿರುತ್ತೆ, ಏನು ಇಂಕ್ ಒಳಗಡೆ ಇರುತ್ತೆ, ಆ ಇಂಕನ್ನು ಪೂರ್ತಿಯಾಗಿ ಅದು ರೀಸೆಟ್ಟಿಂಗ್ ಮಾಡಿಕೊಂಡು ಸರಿಯಾಗಿ ಇಂಕನ್ನು ಫಿಲಪ್ ಮಾಡ್ಕೊಳ್ಳುತ್ತೆ. ಇದಕ್ಕಾಗಿ ತಾವು ವೇಟ್ ಮಾಡ್ತಾ ಇರಬೇಕಾಗತ್ತೆ. ಅದೇ ರೀತಿ ಇಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ. ಆ ಬ್ಲಿಂಕ್ ಸ್ಟಾಪ್ ಆಗಬೇಕು, ಆನಂತರ ಇಲ್ಲಿ 1 ಬರಬೇಕು. ಅಲ್ಲಿವರೆಗೂ ತಾವು ಏನು ಮಾಡಬೇಕಾಗತ್ತೆ, ವೇಟ್ ಮಾಡಬೇಕಾಗತ್ತೆ. ನಾನು ಅಲ್ಲಿವರೆಗೂ ವೇಟ್ ಮಾಡ್ತೀನಿ. ವೇಟ್ ಮಾಡಿದ ನಂತರ ಏನಾಗುತ್ತೆ ಅನ್ನೋದನ್ನು, ಪ್ರಿಂಟ್ ಯಾವ ರೀತಿ ಬರುತ್ತೆ ಅನ್ನೋದನ್ನು ತಮಗೆ ನಾನು ತೋರಿಸ್ತೀನಿ. ಈ ಒಂದು ವಿಡಿಯೋನ ತಾವು ಮೊದಲೇ ಬಾರಿಗೆ ನಮ್ಮ ಚಾನಲಲ್ಲಿ ನೋಡ್ತಾ ಇದ್ದರೆ ನಮ್ಮ ಚಾನಲನ್ನು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಮತ್ತು ನಮ್ಮ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗಳಿಗೂ ಸಹ ಶೇರ್ ಮಾಡಿ, ಅವರಿಗೂ ಇದು ಉಪಯುಕ್ತ ಆಗುತ್ತೆ. ನಾನೀಗಾಗಲೇ 5 ನಿಮಿಷ ವೇಟ್ ಮಾಡಿದ್ದೀನಿ. ತಾವಿಲ್ಲಿ ಗಮನಿಸ್ಬೋದು, ಇಲ್ಲಿ ಒಳಗಡೆ ಇರ್ತಕ್ಕಂತಹ ರೋಲರ್ ಸಹ ಮೂವ್ ಆಗ್ತಾ ಇರುತ್ತೆ. ಇಲ್ಲಿ ಕೆಳಗಡೆ ರೋಲರ್ ಇರುತ್ತೆ ನೋಡಿ, ಅದು ಸಹ ಮೂವ್ ಆಗ್ತಾ ಇರುತ್ತೆ ನೋಡಿ, ಮೂವ್ ಆಗ್ತಾ ಇದೆ. ಈ ರೀತಿಯಾಗಿ ಇದರ ಒಳಗಿನ ಪ್ರತಿಯೊಂದು ಪಾರ್ಟ್ ಸಹ ಏನಾಗುತ್ತೆ ಅಂದರೆ ತನ್ನಷ್ಟಕ್ಕೆ ತಾನೇ ರೀಲೋಡ್ ಮಾಡ್ಕೊಳ್ತಾ ಇರುತ್ತೆ. ಅದರಲ್ಲಿರ್ತಕ್ಕಂತಹ ಸಮಸ್ಯೆಯನ್ನು, ಇಂಕನ್ನ ಒಂದು ಪ್ರಾಬ್ಲಮ್ ಏನಾಗ್ತಾ ಇರುತ್ತೆ, ಆ ಪ್ರಾಬ್ಲಮನ್ನು ಸಾಲ್ವ್ ಮಾಡುತ್ತೆ. ಈ ಒಂದು ಪ್ರೊಸೆಸ್ ಪೂರ್ತಿಯಾಗಿ ಕಂಪ್ಲೀಟ್ ಆಗುವವರೆಗೂ ತಾವು ಯಾವುದೇ ಕಾರಣಕ್ಕೆ ಪ್ರಿಂಟರ್ನ ಆಫ್ ಮಾಡಬಾರ್ದು, ಅದರ ಒಂದು ಕರೆಂಟನ್ನು ಆಫ್ ಸಹ ಮಾಡಬಾರ್ದು. ತಾವಿಲ್ಲಿ ಇದರ ಒಂದು ಸೌಂಡನ್ನು ಕೇಳಿಸ್ಕೊಳ್ತಾ ಇರ್ಬೋದು, ಯಾವ ರೀತಿಯಾಗಿ ಲೋಡ್ ಆಗ್ತಾ ಇರುತ್ತೆ, ಪ್ರತಿಯೊಂದು ಇಂಕ್ ಅದರಲ್ಲಿ ಫುಲ್ ಆಗ್ತಾ ಇರುತ್ತೆ. ಇದೇ ರೀತಿ ತಾವು 10-15 ನಿಮಿಷಗಳವರೆಗೂ ವೇಟ್ ಮಾಡಬೇಕಾಗತ್ತೆ. ತಾವೀಗ ಇಲ್ಲಿ ಗಮನಿಸ್ಬೋದು, ಇಲ್ಲಿ ಬ್ಲಿಂಕ್ ಆಗ್ತಕ್ಕಂಥ ಲೈಟ್ ಸಹ ಈಗ ಸ್ಟಾಪ್ ಆಗಿದೆ. ಅದರ ಜೊತೆಗೆ ಕೆಳಗಡೆ ಇಲ್ಲಿ ಡಿಸ್ಪ್ಲೇದಲ್ಲಿ 1 ಅಂತ ಬಂದಿದೆ. ಇದಾದ ನಂತರವೂ ಸಹ ತಾವು 1-2 ನಿಮಿಷವರೆಗೆ ವೇಟ್ ಮಾಡಬೇಕಾಗತ್ತೆ. ಅದಾದ ನಂತರ ತಾವು ಇಲ್ಲಿ ಪ್ರಿಂಟ್ ಕೊಟ್ಟು ತಮ್ಮ ಪ್ರಿಂಟರನ್ನು ಚೆಕ್ ಮಾಡ್ಕೊಳ್ಬೋದು. ನಾನೀಗ ಇಲ್ಲಿ ಪ್ರಿಂಟ್ ಕೊಡ್ತಾ ಇದ್ದೀನಿ. ಈಗ ನೋಡೋಣ ಯಾವ ರೀತಿ ಪ್ರಿಂಟ್ ಬರುತ್ತೆ ಅಂತ. ಇಲ್ಲಿ ಪೇಪರ್ ಒಳಗಡೆ ಹೋಗ್ತಾ ಇದೆ, ಪ್ರಿಂಟ್ ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ಪ್ರಿಂಟ್ನಲ್ಲಿ ಈಗ ತಾವು ಗಮನಿಸ್ಬೋದು, ಇಲ್ಲಿ ಈ ಮುಂಚೆ ಬ್ಲ್ಯಾಕ್ ಪ್ರಿಂಟ್ ಬರ್ತಾ ಇತ್ತು, ಯಾವುದೇ ರೀತಿಯ ಅಕ್ಷರಗಳು ಅದರಲ್ಲಿ ಡಿಸ್ಪ್ಲೇ ಆಗ್ತಾ ಇರಲ್ಲ. ಈಗ ನೋಡಿ ಚೆನ್ನಾಗಿ ಪ್ರಿಂಟ್ ಬಂದಿದೆ. ಈ ರೀತಿ ನಾವು ನಮ್ಮ ಒಂದು ಪ್ರಿಂಟರ್ನ ಬ್ಲ್ಯಾಂಕ್ ಪೇಜ್ ಏನು ಪ್ರಿಂಟ್ ಆಗ್ತಾ ಇತ್ತು, ಖಾಲಿ ಪೇಜ್ ಪ್ರಿಂಟ್ ಆಗ್ತಾ ಇತ್ತು, ಆ ಒಂದು ಪ್ರಾಬ್ಲಮನ್ನು ಫಿಕ್ಸ್ ಮಾಡ್ಕೊಳ್ಬೋದು.